ಕಾಂಗ್ರೆಸ್ ಪಕ್ಷ ತಮ್ಮ ನಿಲುವನ್ನು ಸ್ಪಷ್ಟ ಮಾಡಿದ್ರು. ಅದರ ಪ್ರಕಾರ ಯಾವುದೇ ಕಾರಣಕ್ಕೂ ಸಹ ಪಾಕಿಸ್ತಾನಕ್ಕೆ ನಾವು ಸರಿಯಾದ ಬುದ್ಧಿ ಕಲಿಸದೆ ನಾವು ಹಿಂದೆ ಬರಬಾರ್ದು ಅನ್ನೋ ರೀತಿಯಲ್ಲಿ ತಮ್ಮ ಎಲ್ಲ ತೀರ್ಮಾನಕ್ಕೂ ಸಹ ನಾವು ಬದ್ಧರಾಗಿದ್ದೀವಿ ಅಂತ ಹೇಳಿ ಕಾಂಗ್ರೆಸ್ ವರ್ಕಿಂಗ್ ಕಮಿಟಿಯ ತೀರ್ಮಾನವನ್ನು ನಾವು ಹೇಳಿದ್ವಿ. ಆದ್ರೂ ಸಹ 10 ದಿವಸಗಳ ಕಾಲ 22ನೇ ಏಪ್ರಿಲ್ 22ನೇ ತಾರೀಕು ಪೆಹಲ್ಗಾಮ್ ಆದ ನಂತರ 10 ದಿವಸಗಳ ಕಾಲ ಕಾರ್ಯಾಚರಣೆ ಏನಾಯಿತು ಅಂತೇಳಿ ಯಾರಿಗೂ ಸಹ ಗೊತ್ತಿಲ್ಲ. ಬಂದಂಥ ಭಯೋತ್ಪಾದಕರು ಎಲ್ಲಿ ಹೋದ್ರು ಅಂತೂ ಸಹ ಯಾರಿಗೂ ಸಹ ಗೊತ್ತಾಗಿಲ್ಲ. ಇವೆಲ್ಲವನ್ನೂ ಸಹ ಚರ್ಚೆ ಮಾಡಲಿಕ್ಕೋಸ್ಕರ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾದ ರಾಹುಲ್ ಗಾಂಧಿಯವರು ಮತ್ತು ಆಲ್ ಇಂಡಿಯಾ ಕಾಂಗ್ರೆಸ್ ಕಮಿಟಿಯ ಸದಸ್ಯರಾದ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆರವರು ತತ್ಕ್ಷಣವೇ ಎರಡೂ ಸದನವನ್ನು ಸಹ, ಪಾರ್ಲಿಮೆಂಟ್ ಸದನವನ್ನು ಕರೆದು ಚರ್ಚೆ ಮಾಡಬೇಕು ಅಂತೇಳಿ ಆಗ್ರಹ ಮಾಡ್ತಾ ಇದ್ರು. ಆದ್ರೂ ಸಹ ಈ ಒಂದು ಸದನವನ್ನು ಕರೀಲಿಕ್ಕೆ ಯಾವುದೇ ಒಂದು ಕ್ರಮವನ್ನ, ಜೊತೆಗೆ ಯುದ್ಧ ಘೋಷಣೆ ಮಾಡುವಾಗ ಮಾಡೋದಕ್ಕಿಂತ ಮೊದಲು ಸರ್ವ ಪಕ್ಷದ ಸದಸ್ಯರ ಸಭೆಯನ್ನು ಕರೆದು ಅದಕ್ಕೂ ಸಹ ನರೇಂದ್ರ ಮೋದಿಯವರ ಗೈರು ಹಾಜರಿ ನೋಡಿದಾಗ ಎಲ್ರಿಗೂ ಸಹ ಆಶ್ಚರ್ಯ ಆಗ್ತಕ್ಕಂಥ ವಿಚಾರ. ಯಾವುದೇ ಕಾರಣಕ್ಕೆ ಗಂಭೀರವಾದ ವಿಚಾರ ಇರ್ಬೋದು, ಗಂಭೀರವಾದ ವಿಚಾರದಲ್ಲಿ ಅವರು ತಲ್ಲೀನರಾಗಿರ್ಬೋದು ಅಂತ ಹೇಳಿ ಭಾರತ ದೇಶದ ಜನಸಾಮಾನ್ಯರು ತಿಳ್ಕೊಂಡಿದ್ರು. ಆದರೆ ಪೆಹಲ್ಗಾಮ್ ಆದ ಮಾರನೇ ದಿವಸ ಬಿಹಾರಲ್ಲಿ ಚುನಾವಣೆ ಭಾಷಣ ಮಾಡಕ್ಕೆ ಹೋಗಿದ್ರು. ತದನಂತರ ಬಾಲಿವುಡ್ಡಲ್ಲಿ ಯಾವುದೋ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಲಿಕ್ಕೆ ಹೋಗಿದ್ರು, ಕೇರಳದಲ್ಲಿ ಕಾರ್ಯಕ್ರಮ ಭಾಗವಹಿಸಿದ್ರು. ಇವೆಲ್ಲ ನೋಡಿದಾಗ ಎಷ್ಟು ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ ಪ್ರಧಾನಮಂತ್ರಿಗಳು ಅನ್ನೋದು ಸಹ ಗೊತ್ತಾಗುತ್ತೆ. ಈಗಲೂ ಸಹ ಸರ್ವ ಪಕ್ಷದ ಸಭೆಯನ್ನು ಕರೆದಾಗ ನರೇಂದ್ರ ಮೋದಿ ಅವರು ಬರ್ತಾರೋ ಇಲ್ಲೋ ಅನ್ನೋದು ಗೊತ್ತಿಲ್ಲ. ಯಾಕಂದ್ರೆ ದೇಶದ ಪ್ರಜೆಗಳಿಗೆ ಏನಾದರೂ ಸಂದೇಶವನ್ನು ಕೊಡಬೇಕಾದ್ರೆ ಅದು ದೇಶದ ಪ್ರಧಾನಮಂತ್ರಿಗಳಿಗೆ ಕೊಡಬೇಕೇ ವಿನಃ ಬೇರೆ ಯಾರೂ ಸಹ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಇದೊಂದು ಸಾಂಪ್ರದಾಯಿಕವಾಗಿ ಬಂದಿರತಕ್ಕಂಥ ವಿಚಾರ. ಮೊನ್ನೆ ನಡೆದಂಥ ವಿಚಾರದಲ್ಲಿ ಕದನ ವಿರಾಮವನ್ನು ಘೋಷಣೆ ಮಾಡಿದ್ರು. ಇಸ್ವಿ ಜುಲೈ 2ನೇ ತಾರೀಕು ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕಿ ದಿವಂಗತ ಇಂದಿರಾ ಗಾಂಧಿಯವರು ಪಾಕಿಸ್ತಾನದ ಪ್ರಧಾನಮಂತ್ರಿ ಭೂಟೋ ಅವರ ಜೊತೆ ಶಿಮ್ಲಾ ಅಗ್ರಿಮೆಂಟ್ ಅನ್ನು ಮಾಡಿದರು. ಶಿಮ್ಲಾ ಅಗ್ರಿಮೆಂಟ್ ಪ್ರಕಾರ ಯಾವುದೇ ಸಂದರ್ಭದಲ್ಲಿ ಮೂರನೇ ರಾಷ್ಟ್ರ ಅಥವಾ ಮೂರನೇ ಸಂಸ್ಥೆ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಇರತಕ್ಕಂಥ ಯಾವುದೇ ರೀತಿಯ ಸಮಸ್ಯೆಗಳಿಗೆ ಬಗೆಹರಿಸಲಿಕ್ಕೆ ತಲೆ ಹಾಕಬಾರ್ದು ಅನ್ನೋದನ್ನ ಎರಡೂ ದೇಶದವರು ಸಹ ಒಂದು ಒಪ್ಪಂದವನ್ನು ಮಾಡಿಕೊಂಡು, ಅದಕ್ಕೆ ನಾವು 1970ನೇ ಇಸ್ವಿ ಶಿಮ್ಲಾ ಅಗ್ರಿಮೆಂಟ್ ಅಂತ ಹೇಳ್ತೀವಿ. ಇವೆಲ್ಲವನ್ನು ಸಹ ಗಾಳಿಗೆ ತೂರಿ ಏಕಾಏಕಿ ನಮ್ಮ ರಾಷ್ಟ್ರದ ಸೈನಿಕ ಬಲ ಸಂಪೂರ್ಣವಾಗಿ ನಿಯಂತ್ರಣದಲ್ಲಿ ಇಟ್ಕೊಂಡು ಪಾಕಿಸ್ತಾನದ ಮೇಲೆ ಹಲ್ಲೆ ಮಾಡೋ ಸಂದರ್ಭದಲ್ಲಿ ಅಮೆರಿಕ ದೇಶದ ಅಧ್ಯಕ್ಷರು ಡೊನಾಲ್ಡ್ ಟ್ರಂಪ್ ರವರು ನರೇಂದ್ರ ಮೋದಿ ಅವರ ಬಹಳ ಬೇಕಾಗಿರ್ತಕ್ಕಂಥ ಸ್ನೇಹಿತರು. ಅವರು ಏಕಾಏಕಿ ಕದನ ವಿರಾಮವನ್ನು ಘೋಷಣೆ ಮಾಡ್ತಾರೆ ಅವರ ಟ್ವಿಟರ್ ಮೂಲಕ. ಅಮೆರಿಕ ರಾಷ್ಟ್ರ ಪಾಕಿಸ್ತಾನದ Director General of Military Operations ಅಂತ ಏನು ಹೇಳ್ತಾರೆ, ಅವರಿಗೆ ತಮ್ಮ ನಿಲುವನ್ನು ತಿಳಿಸಿ, ಅದನ್ನು ಅವರು ನಮ್ಮ ದೇಶದ DGM, ಅಂದರೆ ಡೈರೆಕ್ಟರ್ ಜನರಲ್ ಮಿಲಿಟರಿ ಆಪರೇಷನ್ಸ್ಗೆ ತಿಳಿಸಿ ಕದನ ವಿರಾಮ ಮಾಡಬೇಕು ಅಂತೇಳಿ ಅಮೆರಿಕಾದವರ ನಿರ್ದೇಶನವನ್ನು ತೆಗೆದುಕೊಂಡಿರೋದನ್ನು ನೋಡಿದಾಗ ನಾವೆಲ್ಲೋ ಶಿಮ್ಲಾ ಒಪ್ಪಂದವನ್ನು ಮುರಿದಿದ್ದೀವಿ ಅಂತೇಳಿ ನನಗೆ ಅನಿಸುತ್ತೆ. ಆ ನಂತರ ಪಾಕಿಸ್ತಾನದ ಮಿಲಿಟರಿ ಆಪರೇಷನ್ಸ್, ಅಂದರೆ Director General of Military Operations ಅವರು ಭಾರತ ದೇಶದ ಮಿಲಿಟರಿ ಆಪರೇಷನ್ಸ್ ಹೇಳ್ತಕ್ಕಂಥದ್ದು ನೋಡಿದಾಗ ನಮ್ಮ ಸೈನಿಕರಿಗೆ ಅಪಮಾನ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಟ್ರಂಪ್ ಅವರು ಘೋಷಣೆ ಮಾಡಿದ್ದು ಅವರ ಎಕ್ಸ್ ಅಕೌಂಟ್ ಮೂಲಕ, ನಾವು ಎರಡೂ ರಾಷ್ಟ್ರದಲ್ಲೂ ಸಹ ಮಾತಾಡಿ ಈ ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ, ಕದನ ವಿರಾಮವನ್ನು ಘೋಷಣೆ ಮಾಡಿದ್ದಾರೆ ಅಂತೇಳಿ ಅವ್ರು ಹೇಳ್ತಾರೆ. ತದನಂತರ ಭಾರತ ದೇಶದ ಫಾರಿನ್ ಸೆಕ್ರೆಟರಿ ಅವರು ಸಹ ಆ ಟ್ವೀಟನ್ನು ನೋಡಿ ಅವರೂ ಸಹ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಮಾಧ್ಯಮದವ್ರಿಗೆ ಹೇಳಿಕೆ ಕೊಡ್ತಾರೆ. ಅದರಲ್ಲೂ ಸಹ ಡೊನಾಲ್ಡ್ ಟ್ರಂಪ್ರವರ ತೀರ್ಮಾನವನ್ನು ಅವ್ರು ಹೇಳ್ತಾರೆ. ಇದಕ್ಕಿನ್ನ ಸ್ಪಷ್ಟವಾದ ಉತ್ತರ ಯಾರಿಗೂ ಬೇಕಾಗಿಲ್ಲ. ಮೂರನೇ ರಾಷ್ಟ್ರ ಅಥವಾ ಮೂರನೇ ಸಂಸ್ಥೆಗಳು ನಮ್ಮ ರಾಷ್ಟ್ರದ, ಎರಡು ರಾಷ್ಟ್ರದ ಮಧ್ಯೆ ಸಮಸ್ಯೆಗಳಿಗೆ ತಲೆ ಹಾಕಬಾರ್ದು ಅನ್ನೋ ವಿಚಾರದಲ್ಲಿ ನಾವು ಸಂಪೂರ್ಣವಾಗಿ ಶರಣರಾಗಿದ್ದೀವಿ ಅಂತ ಹೇಳಿದ್ರೆ ತಪ್ಪಾಗಲಾರದು. BJPಯವರು ಕೂಡ ನನಗೆ ಹೇಳಬೇಕಾಗತ್ತೆ, ಅವರು ಶಿಮ್ಲಾ ಒಪ್ಪಂದವನ್ನು ಒಪ್ಕೊಂಡಿದ್ದಾರಾ ಇಲ್ವಾ ಅಂತ ಹೇಳಿ. ಆ ಒಂದು ಶಿಮ್ಲಾ ಅಗ್ರಿಮೆಂಟಲ್ಲಿ ಬಹಳ ಸ್ಪಷ್ಟವಾಗಿದೆ, ಯಾವುದೇ ಮೂರನೇ ರಾಷ್ಟ್ರ ನಮ್ಮ ಮಧ್ಯದಲ್ಲಿ ತಲೆ ಹಾಕೋಂಗಿಲ್ಲ ಅಂತ ಹೇಳಿ. ಈ ಯಾವ ಪರಿಸ್ಥಿತಿಗೆ ನಾವು ಬಂದಿದ್ದೀವಿ ಅಂತ ಹೇಳಿ, ಯಾಕಂದ್ರೆ ಇವತ್ತು ವಿಶ್ವಗುರು ಅಂತ ಹೇಳಿ ತಿರುಗ್ತಾ ಇದ್ದಂಥ ಪ್ರಧಾನಮಂತ್ರಿಗಳು ನಾಳೆಯಿಂದ ವಿಶ್ವಗುರು ಅಂತ ಹೇಳಲಿಕ್ಕಾಗೋದಿಲ್ಲ. ವಿಶ್ವಗುರು ಅಂತ ಹೇಳಿ ಟ್ರಂಪ್ ಅವರು ಪುನಃ ಸಾಬೀತು ಮಾಡಿದ್ದಾರೆ, ಇದೇ ಪ್ರಪಂಚಕ್ಕೆ ನಾನೇ ವಿಶ್ವಗುರು ಅಂತೇಳಿ. ಅದು ಭಾರತ ದೇಶದ ಸ್ಥಿತಿ ಯಾಕೆ ಬಂದಿದೆ ಅಂತ ಹೇಳಿದರೆ, ಟ್ರಂಪ್ ಹೇಳ್ದಂಗೆ ನಾವು ಯಾರ ಹತ್ರ ತೈಲವನ್ನು ಖರೀದಿ ಮಾಡಬೇಕು, ಟ್ರಂಪ್ ಹೇಳ್ದಂಗೆ ಯಾರ ಹತ್ರ ನಾವು ಫೈಟರ್ ಜೆಟ್ಗಳನ್ನ ಖರೀದಿ ಮಾಡಬೇಕು, ಟ್ರಂಪ್ ಅವ್ರು ಹೇಳ್ದಾಗೆ ನಾವು ಯಾವ ಟಾರಿಫ್ನ ನಾವು ಇಂಪೋಸ್ ಮಾಡಬೇಕು, ಟ್ರಂಪ್ ಹೇಳ್ದಂಗೆ ಟೆಸ್ಲಾದವ್ರು ಬರಬೇಕಾ ಬೇಡವಾ ಅಂತ ಅವ್ರು ತೀರ್ಮಾನ ಮಾಡಬೇಕು.
ಮತ್ತೆ ಭಾರತ ದೇಶ ಯುದ್ಧ ಮಾಡಬೇಕಾ ಬೇಡವಾ ಅನ್ನೋದು ತೀರ್ಮಾನ ಟ್ರಂಪ್ ಮಾಡೋಗಿದ್ರೆ, ಇದು ನಮ್ಮ ಸ್ವಾತಂತ್ರ್ಯ ಹೋರಾಟದ ಎಲ್ಲ ಸ್ವತಂತ್ರ ಹೋರಾಟಗಾರರಿಗೂ ಮಾಡಿರ್ತಕ್ಕಂಥ ಅಪಮಾನ. ಅದಲ್ಲದೆ ನಮ್ಮ ಸೈನಿಕ ಬಲದವ್ರಿಗೂ ಸಹ ಅವ್ರಿಗೆ ಕುಂದತಕ್ಕಂಥ ಕೆಲಸ ಮಾಡ್ತಕ್ಕಂಥ ಕೆಲಸ. ಮತ್ತೊಂದು ಪ್ರಶ್ನೆ ಏನು ಅಂತಂದರೆ, ಈ ಒಂದು ಮಧ್ಯದಲ್ಲಿ IMF ಅವರು ಸುಮಾರು 1.2 ಬಿಲಿಯನ್ ಹಣವನ್ನು ಏಡ್ ಮೂಲಕ ಕೊಡ್ತಾರೆ. IMFನ ಅದನ್ನು ನಿಲ್ಲಿಸ್ಲಿಕ್ಕೂ ಸಹ ನಮ್ಮ ಕೈಯಲ್ಲಿ ಆಗಲಿಲ್ಲ. ಯಾಕೆ ಅದಕ್ಕೆ ಇವರು ಗೈರಾಜರಾದರು ಅನ್ನೋದನ್ನು ಸಹ ಅವ್ರು ಹೇಳಬೇಕಾಗತ್ತೆ. IMF ಅಲ್ಲಿ ಮೊದಲು ನಮ್ಮ ಜೊತೆ ಇದ್ದವರು, ಸಾಂಪ್ರದಾಯಿಕವಾಗಿ ನಮ್ಮ ಜೊತೆ ಇದ್ದವರು ಸೌದಿ ಅರೇಬಿಯಾ, ಟರ್ಕಿ, ಇರಾನ್ ಇವೆಲ್ಲರೂ ಸಹ ನ್ಯೂಟ್ರಲ್ ಆಗಿದೆ ಅಂತ ನೋಡಿದಾಗ ನಾವೆಲ್ಲೋ ನಮ್ಮ ನಾಯಕತ್ವವನ್ನು ಕಳೆದಿದ್ದೀವಿ ಅಂತ ಆಗಿದೆ. ಅದರಿಂದ IMF ಅಲ್ಲಿ ನಾವೇನು ಮಾಡಿದೀವಿ ಅನ್ನೋದು ಸಹ ಅವ್ರು ಹೇಳಬೇಕಾಗತ್ತೆ. ಅದಲ್ಲದೆ ಮತ್ತೊಂದು ಉದಾಹರಣೆ ಏನು ಅಂದರೆ, ಅಮೆರಿಕದ ಮಾರ್ಕೋ ರುಬಿಯೋ, ಸೆಕ್ರೆಟರಿ ಸ್ಟೇಟ್ಸ್ ಅಂತ ಹೇಳ್ತಾರೆ. ಅದ್ರ ಜೊತೆಗೆ ನಮ್ಮ ಅಮೆರಿಕದ ಉಪಾಧ್ಯಕ್ಷರು JD Vance ಅವರು ಒಂದು ಹೇಳಿಕೆ ಕೊಡ್ತಾರೆ, 48 ಗಂಟೆಗಳ ಕಾಲ ನಾವು ನಿರಂತರವಾಗಿ ಪಾಕಿಸ್ತಾನ ಮತ್ತು ಇಂಡಿಯಾ ದೇಶದವರಿಗೆ ಚರ್ಚೆ ಮಾಡಿ ಈ ಒಂದು ತೀರ್ಮಾನಕ್ಕೆ ಬರಲಿಕ್ಕೆ ಆಸ್ಪದ ಮಾಡಿಕೊಟ್ಟಿದ್ದೀವಿ, ಅದಕ್ಕೆ ನಮಗೆಲ್ಲ ಬಹಳ ಸಂತೋಷ ಅಂತ ಹೇಳಿ. ಅವರು ನಮ್ಮ ದೇಶದ ಪ್ರಧಾನಮಂತ್ರಿ, ಪಾಕಿಸ್ತಾನದ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಶಹಬಾಜ್ ಶರೀಫ್ರವರು, ಅಲ್ಲಿರ್ತಕ್ಕಂಥ ಮಿಲಿಟರಿ ಕಮಾಂಡರ್ ಅಸೀಮ್ ಮುನೀರ್ ಅವರು, ಮತ್ತು ಅಸೀಮ್ ಮುನೀರ್ ಅವರು ಫಾರಿನ್ ಸೆಕ್ರೆಟರಿ, ಮತ್ತು ನಮ್ಮಲ್ಲಿರ್ತಕ್ಕಂಥ ಫಾರಿನ್ ಸೆಕ್ರೆಟರಿ ಜೈಶಂಕರ್ ಅವರು, ಇವ್ರ ಜೊತೆ ನಿರಂತರವಾಗಿ ಮಾತಾಡಿ ನಾವು ಈ ತೀರ್ಮಾನಕ್ಕೆ ಬಂದಿದ್ದೀವಿ ಅಂತ ಹೇಳಿದಾಗ ನಾವು ಯಾವ ಮಟ್ಟದಲ್ಲಿ ಈ ದೇಶದ ಗೌರವವನ್ನು ಕಾಪಾಡಿದ್ವಿ ಅಂತ ಹೇಳಿ ಪ್ರಧಾನಮಂತ್ರಿಗಳು ಹೇಳಬೇಕು. ಅದರ ಜೊತೆಗೆ ಭಾರತೀಯ ಜನತಾ ಪಾರ್ಟಿಯವರು ನಿನ್ನೆ ಕೇಂದ್ರ ಕಚೇರಿಯಿಂದ ಹೇಳಿದ್ದಾರೆ, "Ceasefire is not an agreement but an understanding" ಅಂತ ಹೇಳಿ. ಇಷ್ಟೆಲ್ಲ ಮಾಡಿ, ರಾದ್ಧಾಂತ ಮಾಡಿ ದೇಶದಲ್ಲಿ ನಮ್ಮ ಸೈನಿಕರು ಪ್ರಾಣ ಕಳ್ಕೊಂಡಿದ್ದಾರೆ. ಇಡೀ ದೇಶ ನಮ್ಮ ಸೈನಿಕ ಬಲ ಜೊತೆ ನಿಂತಿತ್ತು. ಏನೇ ಹೋರಾಟ ಮಾಡಿದ್ರೆ ನಾವು ಇದ್ದೀವಿ ಅಂತ ಹೇಳಿ, ಅದಕ್ಕೆಲ್ಲಕ್ಕೂ ಸಹ ತಣ್ಣೀರು ಯಾಕೆ ಎರಚಿದ್ರಿ ಅಂತ ಹೇಳಿ ನರೇಂದ್ರ ಮೋದಿ ಅವರು ಹೇಳಬೇಕು ಅಂತೇಳಿ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ.